ಅವ್ರಿಗೆ ನಾವು ಪ್ರಪ್ರಥಮವಾಗಿ ನಮ್ಮ ಒಂದು ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ನ ವತಿಯಿಂದ ಹಾಗೂ ಸಂಗೀತ ಗಾನಲಹರಿ ಕರ್ನಾಟಕದ ವತಿಯಿಂದ ರಾಷ್ಟ್ರವನ್ನು ಪ್ರತಿನಿಧಿಸಿದ ನಮ್ಮ ಕರಾಟೆ ಆತ್ಮ ಬಂಧು ಅಂತಲೇ ಹೇಳಬೇಕು. ತಪ್ಪುಗಳನ್ನು ಸರಿ ಮಾಡ್ತಾ ಸರಿಗಳನ್ನು ಹೊಗಳ್ತಾ ಹೋಗ್ತಾ ಇರತಕ್ಕಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶ್ರೀ ವೆಂಕಟೇಶ್ ಸೆನ್ಸಾಯ್ ಅವ್ರನ್ನ ವೇದಿಕೆ ಮೇಲೆ ನಾನು ಸವಿನಯದಿಂದ ಪ್ರಾರ್ಥನೆ ಮಾಡಿ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನೀವು ಎಲ್ಲ ಬಾಡಿ ಬಿಲ್ಡರ್ನ ನೋಡಿರ್ತೀರ, ಬೇರೆ ಬೇರೆ ರೀತಿ ಮಾಂಸಾಹಾರಿ ಬಾಡಿ ಬಿಲ್ಡರ್ನ ನೋಡಿರ್ಬೋದು. ಆದರೆ ಇವರು ಸಸ್ಯಾಹಾರಿ ದೇಹದಾರ್ಢ್ಯ ಪಟು. ಇವರು ರಾಷ್ಟ್ರೀಯ ವೆಜ್ ಬಿಲ್ಡರ್ ವೆಜ್ ಬಿಲ್ಡರ್ ಇವರು. ಹಾಗೂ ನ್ಯಾಯಾಧೀಶರಾಗೂ ಅವರು ಕೆಲಸ ಮಾಡಿರ್ತಾರೆ. ಹಾಗೂ ನಮ್ಮ ಇಂಟರ್ನ್ಯಾಷನಲ್ ಒಂದು ಅವಾರ್ಡ್ ಸಂಸ್ಥೆಗೆ ಅವರು ಅಬ್ಸರ್ವ್ ಆಗಿರ್ತಾರೆ. ಅವ್ರನ್ನ ನಾನು ವೇದಿಕೆ ಮೇಲೆ ಬರ್ಮಾಡ್ಕೋತೀನಿ. ಮಹೇಶ್ ಸರ್ ಅವರು ಕಲಾರತ್ನ ರಾಷ್ಟ್ರ ರಾಜ್ಯ ಪ್ರಶಸ್ತಿಯನ್ನು ಪಡೆದಂತಹ ಬಹುಮುಖ ಪ್ರತಿಭೆ. ಹಾಡುಗಳಲ್ಲೇ ಇವರು ಕೊಲೆ ಮಾಡ್ತಾ ಇರ್ತಾರೆ ನಮ್ಮನ್ನು. ಇವರಿಗೆ ನಿಮ್ಮೆಲ್ಲರ ಒಂದು ಸಮ್ಮುಖದಲ್ಲಿ ಬಾರ್ದು ಅಂತಾರೆ. ಪ್ರತಿ ಒಂದು ಕಾರ್ಯಕ್ರಮದಲ್ಲೂ ಹೊಸ ಒಂದು ಆ, ಅಳವಡಿಸ್ತಾನೆ ಇರ್ತಾರೆ. ಇವರ ಒಂದು ಒಂದು ಸಾಧನೆಗೆ ನಾವು ಕೊಡ್ತಕ್ಕಂತಹ ಒಂದು ಚಿಕ್ಕ ಗೌರವ ಸರ್, ಇದನ್ನು ಒಪ್ಪಿಸ್ಕೋಬೇಕು ಅಂತ ಕೇಳಿ.
ಮೇಡಮ್. ಹಾಗೆ ಸರಸ್ವತಿ ಮೇಡಮ್ ಅವರೇ, ನೆಕ್ಸ್ಟು ರಮ್ಯಾ ಶೆಟ್ಟಿ ಮೇಡಮ್ ಅವ್ರದ್ದು ತೆಗೀರಿ ಮೇಡಮ್. ನಿಮ್ಮ ಸರ್ ನಂದನ್ ಸರ್ ಬರ್ಬೋದು, ನೀವು ಬರ್ಬೋದು. ಅಲ್ಲಿ ಗುರುಗಳನ್ನು ಹಿಂದೆ ಬನ್ನಿ ಸರ್, ಹಿಂದೆ ಅವ್ರ ಹಿಂದೆ. ಹಾಂ, ಎಸ್. ಎಲ್ಲರೂ ಚಪ್ಪಾಳೆ ಹೊಡೆದ್ರೆ ತುಂಬ ಖುಷಿ ಆಗುತ್ತೆ. ಈ World Against Corruption People Council ಪಡೆಯುವಂಥದ್ದು ತುಂಬ ರೇರ್. ಅದು ಅವ್ರಿಗೆ ಒಳ್ಳೇದಾಗಬೇಕು. ಪುಷ್ಪಾಭಿಷೇಕ ಮಾಡಿ ಸರ್ ಅಂತಂದಾಗ ನಾವು ಅವ್ರ ಮನೆಗೆ ಹೋದಾಗ ನೀವು ನಂಬ್ತೀರೋ ಬಿಡ್ತೀರೋ, ಹೊಟ್ಟೆ ತುಂಬ ಊಟ ಹಾಕಿ ಅವ್ರು ಒಂದೇ ಮಾತು ಹೇಳೋದು, ಒಂದೇ ಮಾತು ಹೇಳಿದ್ರು ನಮಗೆ, ಸರ್ ನಾವು ಯಾವ ರೀತಿ ಇರ್ತೀವೋ ನಮ್ಮ ಬದುಕು, ನಮ್ಮ ಮನಸ್ಸು, ನಮ್ಮ ಜೀವನ ಅದೇ ರೀತಿ ಇರುತ್ತೆ. ನೀವು ಆ ಥರ ಯಾವಾಗ ಬಂದಾಗಲೂ ನಮ್ಮ ಮನೆಯಿಂದ ನೀವು ಹೋಗ್ಬೇಕಾದ್ರೆ ಹೊಟ್ಟೆ ತುಂಬಾನೇ ಊಟ ಮಾಡಿ ಹೋಗಬೇಕು ಅಂತಲೇ ಹೇಳುವಂಥ ದೊಡ್ಡ ಮನಸ್ಸಿರುವಂತಹ ನಮ್ಮ ಸಹೋದರ ಸಮಾನರು. ನಿಮ್ಮ ಸಾಧನೆ ಸರ್. ನಮ್ಮದು ಯೂತ್ ವೆಲ್ಫೇರ್ ನೋಡಿ, ಯೂತ್ ವೆಲ್ಫೇರ್ದ ಕವರಲ್ಲಿದೆ, ಕೊಟ್ಟಿದ್ದಾರೆ. ದೊಡ್ಡ ಚಪ್ಪಾಳೆ ಸರ್, ಸ್ವಲ್ಪ ಕೆಳಗಡೆ ಬರಲಿ ಅವರು. ಯೂತ್ ವೆಲ್ಫೇರ್ ಅಲ್ಲಿ ಅಲ್ಲಿದೆ. ನಂದನ್ ಸರ್ ಎಲ್ಲ ಒಂದು ಗ್ರೂಪ್ ಫಿಲಮಲ್ಲಿ ಇವೆಲ್ಲ. ಬನ್ನಿ. ನಮ್ಮ ಕನ್ನಡದ ತಾಂಡವ ತಗೊಳ್ಳಿ ಸರ್, ಕನ್ನಡದ ತಾಂಡವ. ತಾಂಡವ. ನಿಮ್ಮ ಸೇವೆ ನಿರಂತರವಾಗಿರಲಿ, ಎಲ್ಲರಿಗೂ ಮರೆಯದ ಮಾಣಿಕ್ಯ ಆಗಬೇಕು. ಕನ್ನಡದ ತಾಂಡವ ಇದೆಯಾ? ಅವ್ರದ್ದು ಇದೆಯಾ ಮೇಡಮ್? ಚಪ್ಪಾಳೆ, ಚಪ್ಪಾಳೆ ಮಾತ್ರ. ಬನ್ನಿ ಸರ್, ಹಂಗೆ ನಿಧಾನ ಬನ್ನಿ. ಕೊಡಿ ಸರ್, ನೀವು ಅವ್ರಿಗೆ ಕೊಡಿ. ಬನ್ನಿ.
ಅವ್ರದ್ದು ಹಾರ ಕೊಡಿ.
Thank you very much, thank you.
ಹಾರ ಹಾರ.
ಹಾರ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾರ
ಚಂದ್ರಪ್ಪ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ನೀವು ಹಿರಿಯರು, ಬಂದು ನಮ್ಗೆ ಆಶೀರ್ವಾದ ಮಾಡಿ. ಬನ್ನಿ ಸರ್, ಬನ್ನಿ. ಮೇಡಮ್, ನೀವು ಬನ್ನಿ ಮೇಡಮ್. ಒಂದು ಗ್ರೂಪ್ ಚಿತ್ರ ತುಂಬಾ ಹೆಸರು ಮಾಡುತ್ತೆ. ಆಮೇಲೆ ಕಾಳಿಕಾ ದೇವಿ ಅವರು ಬರಬೇಕು. ಎಲ್ಲ ಹಿಂದೆಗಡೆ ಸಿಂಗರ್ಸ್ ಕೂಡ ಬರಬಹುದು. ಇದು ನಿಮ್ಮ ಕಾರ್ಯಕ್ರಮ. ಎಲ್ಲ ಒಂದು ಗ್ರೂಪ್ ಫೋಟೋ ತಗೊಂಡ್ರೆ ಒಂದು ಮೆಮೊರಿ ಇರುತ್ತೆ.
ಅಂತಕ್ಕಂಥದ್ದು ಬೇಡ ಅಂತಂದರೆ ದಿನನಿತ್ಯ ನಾವು ಭಗವಂತನ ಆರಾಧನೆ ಸೇವೆ ಮಾಡ್ತಕ್ಕಂಥದ್ದು ಅಂಥ ಒಂದು ಆ ಪುಷ್ಪಗಳು ಭಗವಂತನ ಪಾದಕ್ಕೆ ಅರ್ಪಣೆ ಆಗಬೇಕೇ ಹೊರತು ಜೀವಂತವಾಗಿರೋ ನಾವು ತೃಣ ಮಾತ್ರಕ್ಕೆ ಸಮಾನವಾಗಿರ್ತಕ್ಕಂಥ ಮನುಷ್ಯರಿಗೆ ಅದು ಸಲ್ತಕ್ಕಂಥದ್ದಲ್ಲ ಅನ್ನೋದು ನನ್ನ ಭಾವನೆ. ಇದರಲ್ಲಿ ಅನ್ಯತಾ ಭಾವಿಸಬಾರ್ದು, ತಪ್ಪು ಕೂಡ ತಿಳಿಬಾರ್ದು. ಯಾಕೆಂದರೆ ದೇವರಿಗೆ ಸೇರ್ತಕ್ಕಂಥದ್ದು, ಈಗ ನೀವು ಹೇಳಿದ್ರಿ ದೇವರ ಸಮಾನ ಅಂತ ಹೇಳ್ಬಿಟ್ಟು ಆ ಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಇನ್ನೂ ತುಂಬ ಮೆಟ್ಟಿಲುಗಳನ್ನು ಹತ್ತಬೇಕಾಗ್ತಕ್ಕಂಥ ಸಂದರ್ಭಗಳು ತುಂಬ ಇದೆ, ಸಾಧನೆಗಳು ತುಂಬ ಇದೆ. ಹಾಗಾಗಿ ಅನ್ಯತಾ ಭಾವಿಸಬೇಡಿ. ಸೊ ಈ ಒಂದು ಪ್ರಶಸ್ತಿಯನ್ನು ವಿತರಣೆ ಮಾಡಿದ ಶ್ರೀನಾಥ್ ಸರ್, ನಂದನ್ ಸರ್ ಅವ್ರಿಗೆ, ಪ್ರಕಾಶ್ ಸರ್ ಅವ್ರಿಗೆ, ಆಮೇಲೆ ನಮ್ಮ ವೆಂಕಟೇಶ್ ಸರ್ ಅವ್ರಿಗೆ, ಇಡೀ ತಂಡಕ್ಕೆ, ಗೌರಿ ಪ್ರಸಾದ್ ಸರ್ ಅವ್ರಿಗೆ, ಎಲ್ಲ ಇಡೀ ತಂಡಕ್ಕೆ ನನ್ನ ಒಂದು ಧನ್ಯವಾದಗಳನ್ನ ನಿಮ್ಮೆಲ್ಲರ ಪರವಾಗಿ ಅರ್ಪಣೆ ಮಾಡ್ತಾ ಇದ್ದೀನಿ. ಈ ಒಂದು ಸಾಧನೆಗೆ ಅಂದರೆ ನಾನೇನಂತ ಸಾಧನೆ ಮಾಡಿರ್ತಕ್ಕಂಥದ್ದಲ್ಲ, ಒಂದು ಅಳಿಲು ಸೇವೆ ಅಂತಕ್ಕಂಥದ್ದು ಮಾಡ್ಕೊಂಬರ್ತಾ ಇದ್ದೀನಿ. ಅದನ್ನು ಗುರುತಿಸಿ ಈ ಒಂದು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಖಂಡಿತ ನಮ್ಮ ಒಂದು ಸಹಕಾರ ಪ್ರೋತ್ಸಾಹ ಯಾವಾಗಲೂ ನಿಮ್ಮ ಜೊತೆಯಲ್ಲಿ ನಿರಂತರವಾಗಿರುತ್ತೆ. ನಮ್ಮ ಕಡೆಯಿಂದ ಏನಾದರೂ ಸಾಧ್ಯವಾದಷ್ಟು ಅಳಿಲು ಸೇವೆ ಮಾಡುವಂಥದ್ದಿದ್ರೆ ತಿಳಿಸಿ, ಖಂಡಿತ ನಮ್ಮ ಕಡೆಯಿಂದ ನಾನು ಅದನ್ನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಈ ಸಮಯದಲ್ಲಿ ಹೇಳಕ್ ಬಯಸ್ತೀನಿ. ಸೊ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. Thank you.
ಧನ್ಯವಾದಗಳು ಸರ್.
ಫೋಟೋ ಕಳಿಸ್ಬಿಟ್ಟು ಹಂಗೆ ಡಿಲೀಟ್ ಆಗ್ಬಿಡುತ್ತೆ ನಿಂದು. Thank you, thank you very much, thank you very much.
Okay, thank you, thank you, thank you.
ಮನೆಯಾಗೆ ಹುಟ್ಟಿದ್ದೆ ನಿಂತು ನಿನ್ನನ್ನು ಆಗಳಿಗೆ ನೋಡಿದರೆ, ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ್ನ ಕಂಡು ನಾನ್ಯಾಕೆ ಕರಗಿದೆನೋ. ಸುಡುಗಾಡು ಹೈದನ್ನ ಕಂಡವಳು ನೀನ್ಯಾಕೆ ಈಟೊಂದು ಕಾಯಾಗಿ ಮರಗಿದೆಯೋ. ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ್ನ ಕಂಡು ನಾನ್ಯಾಕೆ ಕರಗಿದೆನೋ. ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ್ನ ಕಂಡು ನಾನ್ಯಾಕೆ ಕರಗಿದೆನೋ. ನಿನ್ನ ಕಂಡು ನಾನ್ಯಾಕೆ ಕರಗಿದೆನೋ.
ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ನೆನಪೈತೆ ನಿಂಗೆ ಮರತೋತಿ ಅಂತ ಮರತೋಯ್ತ ನಿಂಗೆ ಬೆಳದಿಂಗಳು ಅಂತ ನೆನ್ಸ್ಕೊಂಡ್ರೆ ಈಗ್ಲೂ ಬಾಯ್ ತುಂಬ ಜಲ್ಲು. ಕುಚುಕು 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 ಕಾಲ ಬರ್ತೈತೆ ಕುಚುಕು. ಈಜು ಬರದೆ ಹಾರಿ ಬಾವಿಗೆ ಬಿದ್ದ ನೀರ್ ಕುಡ್ದು ಎಂದು ಮೇಲಕ್ಕೆ ಎದ್ದ ನೆನ್ಸ್ಕೊಂಡ್ರೆ ಈಗ್ಲೂ ಎದೆ ತುಂಬ ಜಿಲ್ಲು. ಕುಚುಕು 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 ಬರವೈತೆ ಇದಕ್ಕೆ ಕುಚುಕು. ಅಮ್ಮನೇ ಇಲ್ಲದ ಕೊರಗನೆ ಮರೆಸಿದ್ನೆ ತುಂಬಿಡೋ ಕೈಯಾದನಿ ಎತ್ತ ತಾಯಿಗೂ ಮಿಗಿಲಾದನಿ.
ಕಣ್ಣಿನ ರೆಪ್ಪೆಯ ಸೋಲಿಸೋ ಹಾಗೆಯೇ ನನ್ನ ನೀ ಕಾಯುವೆ, ನನ್ನ ಸೇವೆಯೇ ನೀ ಸವಯುವೆ.
ಕುಚುಕು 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 ಓಯ್ ಕುಚುಕು ಕುಚುಕು ಕುಚುಕು, ನೀನು ಚಂಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿಂತ ಜಾಸ್ತಿ ಕಣ ಕುಚುಕು.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ.
ಒಂದು ಕ್ಷಣ ನೊಂದರು ನೀ ನಾನು ತಾಳಲಾರೆ.
ಒಂದು ಕ್ಷಣ ವಿರಹವನು ನಾನ್ ಸಹಿಸಲಾರೆ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಇನ್ನೆಂದೂ ನಿನ್ನನು ಅಗಲಿ ನಾನಿರಲಾರೆ.
ಕುಕ್ಕುವ ರೀತಿ ನಿನ್ನನ್ನು ಕಂಡ ದಿನವೇ ಹೊಮ್ಮಿತು ಪ್ರೀತಿ.
ಓ, ನೀ ತಡೆಯಲಾದರೆ ನಾನದಿಯಾಗುವೆ, ನಿಲ್ಲದೆ ಓಡಿ ಓಡಿ ನಿನ್ನ ಸೇರುವೆ, ಸೇರುವೆ, ಸೇರುವೆ.